ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. congressmuktbharat ಅನ್ನೋದನ್ನ ರಾಜಕೀಯ ಹೇಳಿಕೆ ಅಂತ ಭಾವಿಸಿದ್ರೆ ಅದು ತಪ್ಪಾಗುತ್ತೆ. ಸರಿಯಾದ ಅರ್ಥದಲ್ಲಿ ನೋಡೋದಾದ್ರೆ congressmuktbharat ಮೀನ್ಸ್ ದಾರಿದ್ರ್ಯ ಮುಕ್ತ ಭಾರತ ಅಂತ, ಶಾಪ ವಿಮೋಚಿತ ಭಾರತ ಅಂತ. ಯಾಕಂದ್ರೆ ಈ ಹತ್ತು ವರ್ಷಗಳಲ್ಲಿ ಮೋದಿಜಿ ಸರ್ಕಾರ ಮಾಡಿದ್ದು ಕಾಂಗ್ರೆಸ್ನಿಂದ ಈ ದೇಶಕ್ಕೆ ಅಂಟಿದ್ದ ಶಾಪವನ್ನ, ಪಾಪವನ್ನ ತೊಳೆಯೋ ಕೆಲಸ. ಹೇಗೆ ಅಂದ್ರೆ ಧರ್ಮ ಸಂಸ್ಥಾಪನೆಯ ಮೂಲಕ, ಅಭಿವೃದ್ಧಿ ಕಾರ್ಯಗಳ ಮೂಲಕ, ಆರ್ಥಿಕತೆಯ ಬಲವರ್ಧನೆಯ ಮೂಲಕ. ವಿರೋಧಿಗಳಿಗೆ ಈ ದೇಶದಲ್ಲಿ ಎಂತ ಅಚ್ಚೆ ದಿನ ಬಂದ್ರೂ ಅದು ಕಣ್ಣಿಗೆ ಕಾಣೋದಿಲ್ಲ, ತೃಪ್ತಿ ಕೂಡ ಇರೋದಿಲ್ಲ. ಅವರು ಇವತ್ತಿಗೂ ಎಪ್ಪತ್ತು ವರ್ಷಗಳ ಹಿಂದಿನ ಸ್ಲೋಗನ್ ಗರೀಬಿ ಹಟಾವೋ ರೋಟಿ ಕಪಡಾ ಔರ್ ಮಕಾನ್ ಅನ್ನುವ ಡೈಲಾಗ್ ಹೇಳ್ಕೊಂಡೆ ಮತ ಕೇಳ್ತಾ ಇದ್ದಾರೆ ಬಿಡಿ. ಆದ್ರೆ ಈ ಹತ್ತು ವರ್ಷಗಳಲ್ಲಿ ಮೋದಿಜಿ ಒಂದ್ ಕಡೆ ಭಾರತವನ್ನ ಬಲಿಷ್ಠ ದೇಶ ಮಾಡ್ತಾನೆ, ಇನ್ನೊಂದು ಕಡೆ congress ಅನ್ನುವ ಕಾಯಿಲೆಯನ್ನ ನಿರ್ಮೂಲನೆ ಮಾಡಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಕ್ಲೀನ್ ಸ್ವೀಪ್ ಮಾಡಿದ್ದೆ ಆದ್ರೆ ಬಹುಶಃ ಅದನ್ನ ಎಂಡ್ ಆಫ್ congress ಅಂತ ಯಾವ ಹಿಂಜರಿಕೆ ಕೂಡ ಇಲ್ಲದೆ ಹೇಳ್ಬಹುದು. ಹೌದು, ಭಾರತ ಈಗ ವೇಗವಾಗಿ ಮುಂದುವರಿತಾ ಇರುವ ದೇಶ. ಇದು ಅರ್ಥ ಆಗ್ಬೇಕಂದ್ರೆ ನಾವು ಈ ಹತ್ತು ವರ್ಷಗಳಕ್ಕಿಂತ ಮುಂಚೆ ಭಾರತ ಹೇಗಿತ್ತು ಅನ್ನೋದನ್ನ ತಿಳ್ಕೊಳ್ಳಬೇಕು. congress ಸರ್ಕಾರದ ಅವಧಿಯಲ್ಲಿ ಅಂದ್ರೆ ಆ ಎಪ್ಪತ್ತು ವರ್ಷದಲ್ಲಿ ಕೂಡ ಭಾರತ ಎಷ್ಟೋ ಬದಲಾವಣೆಗಳನ್ನ ಕಂಡಿತ್ತು. ಏನು ಅಂತ ಕೇಳಿ, china ಅರ್ಧ ಕಾಶ್ಮೀರವನ್ನ ಕಿತ್ಕೊಳ್ತು, pakistan ಕೂಡ ಇನ್ನರ್ಧ ಕಾಶ್ಮೀರವನ್ನ ಕಿತ್ಕೊಳ್ತು. ಭಾರತದ ಒಳಗೆ ಭಯೋತ್ಪಾದಕರು ಮುಲಾಜಿಲ್ದೆ ನುಗ್ಗ್ ಬಂದ್ರು.
C R P F Jawans were killed in a deadly Maoist attack in Sukma district of Chhattisgarh.
Chaotic scenes outside a hospital in Chhattisgarh.
Mumbai Taj hotel ಮೇಲೆ ದಾಳಿ ಕೂಡ ಆಯ್ತು, ರೈಲ್ವೆ ಸ್ಟೇಷನ್ ಮೇಲೆ ದಾಳಿ ಆಯ್ತು. ಕಾಶ್ಮೀರದಲ್ಲಿ ಹಿಂದೂಗಳಿಗೆ ಉಳಿಗಾಲ ಇಲ್ಲ ಅನ್ನುವ ಪರಿಸ್ಥಿತಿ ಕೂಡ ಬಂತು. farooqabdullah ತರಹ ಮೂಲಭೂತವಾದಿ ರಾಜಕಾರಣಿಗಳು ಮೋದಿಜಿಗೆ ಓಪನ್ ಚಾಲೆಂಜ್ ಹಾಕುವ ಪರಿಸ್ಥಿತಿ ಕೂಡ ತಂದಿದ್ರು.
वो कभी भी अगर वो दस दफा भी हिंदुस्तान के प्राइम मिनिस्टर बनेंगे, वो तीन सौ सत्तर को नहीं छू सकते।
ಆದ್ರೆ ಮೋದಿಜಿ ಇದೆಲ್ಲ ಸವಾಲುಗಳನ್ನ ಎದುರಿಸೋದಕ್ಕೆ ಸಿದ್ಧರಾಗಿ ಬಂದಿದ್ರು. ಕಾನ್ಫಿಡೆಂಟ್ ಆಗಿ ಹೇಳಿದ್ರು, ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ.
यह सदन जम्मू और कश्मीर पुनर्गठन विधेयक दो हज़ार उन्नीस को स्वीकार करने का विचार करती है।
ಆ ನಂತರ ಆಗಿದ್ದೇನು, ಮೋದಿ ಸರ್ಕಾರ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ರದ್ದು ಮಾಡಿದ್ರು. ಇದರ ಪರಿಣಾಮ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಏಳು ಸಾವಿರದ ಇನ್ನೂರ ಹದಿನೇಳು ಭಯೋತ್ಪಾದಕ ಕೃತ್ಯಗಳನ್ನು ನಡೀತಿದ್ದ ಕಾಶ್ಮೀರದಲ್ಲಿ article three seventy ರದ್ದು ಮಾಡಿದ ಮೂಲಕ ಎಪ್ಪತ್ತು ಪರ್ಸೆಂಟ್ ಭಯೋತ್ಪಾದನೆ ಕಡಿಮೆ ಆಯ್ತು.
ದೇಶದಲ್ಲಿ ನಕ್ಸಲ್ ವೈಲೆನ್ಸ್ ಕೂಡ ಎಪ್ಪತ್ತು ಪರ್ಸೆಂಟ್ ನಷ್ಟು ಇಳಿಕೆ ಕಂಡಿದೆ. ಇನ್ನು ಪಾಪಿ china ಇಡೀ ಪ್ರಪಂಚಕ್ಕೆ ಕೊರೋನಾವನ್ನ ಹರಡಿಸಿದ್ರೆ ಭಾರತ ಪ್ರಪಂಚಕ್ಕೆ ಯೋಗವನ್ನ ಕೊಡ್ತು, ಲಸಿಕೆಯನ್ನು ಕೊಡ್ತು, ರಾಮ ಮಂದಿರದ ನಿರ್ಮಾಣವಾಯಿತು, ಪ್ರಮುಖ ದೇವಸ್ಥಾನಗಳ ಪುನರಾವೃದ್ಧಿ ಮಾಡಲಾಯಿತು, ಚಾರ್ ಧಾಮ್ಗಳ ನಡುವೆ ರೈಲ್ವೆ ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆ. ಇನ್ನು ನಾನು ಆಗ್ಲೇ ಧರ್ಮ ಸಂಸ್ಥಾಪನೆ ಅಂತ ಹೇಳ್ದೆ ಅಲ್ವಾ? ಹೌದು, ಒಂದು ಕಾಲದಲ್ಲಿ ಭಾರತದ ಸಂಸ್ಕೃತಿ ಸಂಪ್ರದಾಯಗಳನ್ನ ಹೀಯಾಳಿಸ್ತಾ ಇದ್ರು, ಮೂಢನಂಬಿಕೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಇಡೀ ಪ್ರಪಂಚ ನಮ್ಮ ಸಂಸ್ಕೃತಿ ಮತ್ತು ಧರ್ಮವನ್ನ ತಾನಾಗಿ ಅಳವಡಿಸಿಕೊಳ್ತಾ ಇದೆ. ಇನ್ನು ಜನಪರ ಯೋಜನೆಗಳ ಬಗ್ಗೆ ನೋಡೋದಾದ್ರೆ ಬಿಜೆಪಿ ಸರ್ಕಾರ ದೇಶದ ಪ್ರತಿಯೊಬ್ಬನಿಗೂ ಅನುಕೂಲ ಆಗುವಂತಹ ಯೋಜನೆಗಳನ್ನ ಜಾರಿಗೆ ತಂದಿದೆ. ಪ್ರಧಾನ್ ಮಂತ್ರಿ ಮುದ್ರಾ, ಆವಾಸ್, ಉಜ್ವಲ್, ಕಿಸಾನ್ ಸಮ್ಮಾನ್ ಹೀಗೆ ಒಂದ ಎರಡ. ಇದ್ರಿಂದ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅನುಕೂಲ ಆಗಿದೆ. ಹಾಗಂತ ಭಾರತದ ಮುಸಲ್ಮಾನರನ್ನ ಕಡೆಗಣಿಸಿದ್ದಾರ ಮೋದಿಜಿ? ನೆವರ್. ಮುಸ್ಲಿಂ ಹೆಣ್ಮಕ್ಕಳ ತಲೆನೋವಾದ tripletalak ಅನ್ನ ಮೋದಿ ಸರ್ಕಾರ ಕಿತ್ತು ಹಾಕಿದೆ.
ढोल नगाड़ों के साथ ये मुस्लिम महिलाएं पीएम मोदी को thank you बोलने के लिए बीजेपी के दफ्तर पहुंची थी।
ಅದರ ಜೊತೆಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಗೆ ತರೋದಕ್ಕಾಗಿ ಬಿಜೆಪಿ ಸರ್ಕಾರ ನಿರ್ಧಾರ ಮಾಡಿದೆ. ಮುಸಲ್ಮಾನರಿಗೆ, ಅದ್ರಲ್ಲೂ ಮುಸಲ್ಮಾನ ಹೆಣ್ಮಕ್ಕಳಿಗೆ ಇದಕ್ಕಿಂತ ದೊಡ್ಡ ಕೊಡುಗೆ ಇಲ್ಲಿ ತನಕ ಯಾವ ಪ್ರಧಾನಿ ಕೊಟ್ಟಿದ್ದಾರೆ? ಯಾವ ಸರ್ಕಾರ ಕೊಟ್ಟಿದೆ ಹೇಳಿ? ಭಾರತಕ್ಕೆ ಓಪನ್ ಚಾಲೆಂಜ್ ಹಾಕ್ತಾ ಇದ್ದ ಫಾರೂಕ್ ಅಬ್ದುಲ್ಲನ ಬಾಯಲ್ಲಿ ಈಗ ಮೇರೆ ರಾಮ್ ಅನ್ನುವ ಹಾಡು ಕೇಳಿ ಬರ್ತಾ ಇದೆ. ಇದಕ್ಕಿಂತ ಅಚ್ಚೆ ದಿನ್ ಬೇಕಾ ಈ ದೇಶಕ್ಕೆ?
ಮೇರೆ ರಾಮ್, ಮೇರೆ ರಾಮ್, ಮೇರೆ ರಾಮ್, ಮೇರೆ ರಾಮ್.
ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದ್ರೆ ಒಳ್ಳೆ ಟ್ರಾನ್ಸ್ಪೋರ್ಟ್ ಮತ್ತು ಕಮ್ಯುನಿಕೇಶನ್ ಬೇಕು. ನಿತಿನ್ ಗಡ್ಕರಿ ಅವರ ನೇತೃತ್ವದಲ್ಲಿ ಭಾರತದ ರೋಡ್ ಟ್ರಾನ್ಸ್ಪೋರ್ಟ್ ಕಳೆದ ಒಂಬತ್ತು ವರ್ಷದಲ್ಲಿ ಅರವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ಭಾರತದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ತೊಂಬತ್ತೈದು ಸಾವಿರ ಕಿಲೋಮೀಟರ್ ಹೈವೇ ನಿರ್ಮಾಣ ಆಗಿದೆ.
आने वाले तीन साल के अंदर दो हज़ार चौबीस समाप्त होने के पहले मैं छब्बीस ग्रीन एक्सप्रेस हाईवे बना रहा हूं। दिल्ली से देहरादून दो घंटे में, दिल्ली से हरिद्वार दो घंटे में, दिल्ली से जयपुर दो घंटे में, दिल्ली से चंडीगढ़ ढाई घंटे में, दिल्ली से अमृतसर चार घंटे में, दिल्ली से कटरा छह घंटे में, दिल्ली से श्रीनगर आठ घंटे में, दिल्ली से मुंबई बारह घंटे में और चेन्नई से बेंगलोर दो घंटे में, लखनऊ से कानपुर पैंतीस मिनट में और मेरठ में ऑलरेडी हो गया है। मेरठ से दिल्ली साढ़े चार घंटे लगते थे, अब चालीस मिनट में आ रहे हैं।
ಹೌದು, ಈಗ ಭಾರತ ಚೈನಾವನ್ನ ಹಿಂದಿಕ್ಕಿ ಪ್ರಪಂಚದ ಎರಡನೇ ಅತಿ ದೊಡ್ಡ ರೋಡ್ ನೆಟ್ವರ್ಕ್ ಅನ್ನ ಹೊಂದಿದೆ. ಭಾರತ ವಿದೇಶಗಳ ಜೊತೆ ಶತ್ರುತ್ವ ಸೃಷ್ಟಿ ಮಾಡ್ಕೊಳ್ತಾ ಇದೆ ಅಂತ ಕೆಲವರು ಬೇಸ್ಲೆಸ್ ಕಮೆಂಟ್ ಅನ್ನ ಮಾಡ್ತಾ ಇರ್ತಾರೆ.
ಆದ್ರೆ ಅವರೆಲ್ಲ ಕಿವಿ ಕೊಟ್ಟು ಕೇಳ್ಬೇಕು. ಭಾರತ ಹಿಂದಿಗಿಂತಲೂ ಬೆಸ್ಟ್ ಫಾರಿನ್ ರಿಲೇಶನ್ಶಿಪ್ ಈಗ ಇಟ್ಕೊಂಡಿದೆ. ಭಾರತವನ್ನ ಇಡೀ ಜಗತ್ತು ಗೌರವದಿಂದ ನೋಡೋ ಸ್ಥಾನಕ್ಕೆ ಭಾರತ ಏರಿ ನಿಂತಿದೆ. ಯುಕ್ರೇನ್ ರಷ್ಯಾ ಯುದ್ಧದ ಸಮಯದಲ್ಲಿ ರಷ್ಯಾವನ್ನ ವೆಸ್ಟರ್ನ್ ದೇಶಗಳು ಬಾಯ್ಕಾಟ್ ಮಾಡಿದ್ವು. ಜೊತೆಗೆ ಭಾರತವನ್ನ ಕೂಡ ಚಾಲೆಂಜ್ ಮಾಡಿತ್ತು. ಅದಕ್ಕೆ ನಮ್ಮ ವಿದೇಶಾಂಗ ಸಚಿವ ಜಯಶಂಕರ್ ಅವರು ಸರಿಯಾದ ಉತ್ತರವನ್ನ ಕೂಡ ಕೊಟ್ಟಿದ್ರು.
I can give you many instances of countries uh, who have uh, violated the sovereignty of another country. You know, uh, if I were to ask where Europe stood on a lot of those, I'm afraid I'll get a long silence. It's only Indian money and uh, oil coming to India which funds, but it's not gas coming to Europe which funds. Europe has to grow out of the mindset that Europe's problems are the world's problems, but the world's problems are not Europe's problems. We have a relationship with Russia. It's not a relationship which happened in one instant, one day, one month, one year.
ವಸುದೈವ ಕುಟುಂಬಕಂ ಅನ್ನೋದರ ಮೂಲಕ ಎಲ್ಲ ದೇಶದ ಒಳಿತನ್ನ ಭಾರತ ಬಯಸುತ್ತೆ. ನಿಮ್ಗೆ ನೆನ್ಪಿರ್ಬಹುದು, ಮಾಜಿ ವಿದೇಶಾಂಗ ಸಚಿವೆ ಸುಷ್ಮಾ ಸ್ವರಾಜ್ ಅವರು ಒಂದು ಮಾತನ್ನ ಹೇಳಿದ್ರು. ಭಾರತದ ಜನ ಮಂಗಳ ಗ್ರಹದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ರು ಕೂಡ ಭಾರತ ಅವರನ್ನ ವಾಪಸ್ ಕರ್ಕೊಂಡ್ ಬರುತ್ತೆ ಅಂತ. ಅದು ಬರೀ ಮಾತಾಗಿರ್ಲಿಲ್ಲ. ಕತಾರ್ನಲ್ಲಿ ಬಂದಿಯಾಗಿದ್ದ ಎಂಟು ಜನ ನೇವಲ್ ಆಫೀಸರ್ಸ್ಗಳನ್ನ ಭಾರತ ವಾಪಸ್ ಕರೆದುಕೊಳ್ತು.
Without the intervention of Prime Minister Modi, it won't be. आज हम आपके सामने खड़े नहीं हो रहे होते।
ರಷ್ಯಾ ಯುಕ್ರೇನ್ ಯುದ್ಧದಲ್ಲಿ ಸಿಕ್ಕಿ ಹಾಕಿಕೊಂಡ ಏಳು ಸಾವಿರದ ನಾಲ್ನೂರ ಐವತ್ತೇಳು ಜನ ಭಾರತೀಯ ವಿದ್ಯಾರ್ಥಿಗಳನ್ನ ಆಪರೇಷನ್ ಗಂಗಾ ಮೂಲಕ ಭಾರತಕ್ಕೆ ಕರೆದುಕೊಂಡು ಬರಲಾಯಿತು.
एक्चुअली हमारे जो फ्लाइट है, फ्लाइट के यहाँ पर आर्मी से हमारी ऐसी बात हुई थी, तो वो कह रहे थे कि आपका जो है इंडियन फ्लैग है और आप इंडियन हो, तो आपको इतनी डरने की जरूरत नहीं है, क्योंकि इंडिया रशिया का सब ठीक चीज़ है।
ಕೋವಿಡ್ ಟೈಮಲ್ಲಿ ವಿದೇಶದಲ್ಲಿ ಸಿಕ್ಕಿ ಹಾಕಿಕೊಂಡ ಲಕ್ಷಾಂತರ ಭಾರತೀಯರನ್ನ ಆಪರೇಷನ್ ವಂದೇ ಭಾರತ್ ಹಾಗೂ ಆಪರೇಷನ್ ಸಮುದ್ರ ಸೇತುವಿನ ಮೂಲಕ ವಾಪಸ್ ಕರೆದುಕೊಂಡು ಬರಲಾಯಿತು.
When I went to Indian consulate, they were like really helpful. Really, I can't even express my gratitude to like all of them.
जिस तरीके से हमें यहाँ पे क्लियर करके पहुँचा है, मेरे पास वर्ड्स नहीं है आप लोगों को thank you बोलने के।
India has kicked off the world's biggest evacuation mission. Indians stranded abroad have begun arriving. Mission Vande Bharat is expected to bring back more than one million Indians.
ಬರೀ ನಾನ್ ಮುಸ್ಲಿಂ ಕಂಟ್ರೀಸ್ ಅಲ್ಲ, ಮುಸ್ಲಿಂ ದೇಶಗಳು ಕೂಡ ಭಾರತದ ಜೊತೆ ತರಲೆ ಮಾಡೋದಕ್ಕೆ ಬರೋದಿಲ್ಲ. ಪ್ರಬಲ ಮುಸ್ಲಿಂ ರಾಷ್ಟ್ರಗಳಾದ ಯು ಎ ಇ ಮತ್ತು ಸೌದಿ ಅರೇಬಿಯಾಗಳ ಜೊತೆ ಕೂಡ ಭಾರತ ಒಳ್ಳೆಯ ಸಂಬಂಧವನ್ನ ಇಟ್ಕೊಂಡಿದೆ. ಇಸ್ರಾಯೇಲ್ನಂತಹ ದೇಶಗಳ ಜೊತೆಗೂ ಕೂಡ ಭಾರತ ಉತ್ತಮ ಸಂಬಂಧವನ್ನ ಇಟ್ಕೊಂಡಿದೆ. ಹಮಸ್ ಇಸ್ರಾಯೇಲ್ ಯುದ್ಧದಲ್ಲಿ ಭಾರತ ಇಸ್ರಾಯೇಲ್ ಪರ ನಿಂತಿತ್ತು. ಇನ್ನು ನಮ್ಮ ನೆರೆ ರಾಷ್ಟ್ರವಾದ ಬಾಂಗ್ಲಾದ ಜೊತೆ ಕೂಡ ಭಾರತ ಸಪೋರ್ಟ್ ಆಗಿ ನಿಂತಿದೆ. ಭಾರತದ ಸಲಹೆದಿಂದ ಬಾಂಗ್ಲಾದಲ್ಲಿ ಕಳೆದ ಚುನಾವಣೆ ನಾರ್ಮಲ್ ಆಗಿ ನಡೀತು. ಈ ಮಾತನ್ನ ಬಾಂಗ್ಲಾದ ಪ್ರಧಾನಿನೇ ಹೇಳ್ಕೊಂಡಿದ್ದಾರೆ.
ಅಫ್ಘಾನಿಸ್ತಾನಲ್ಲಿ ಭಾರತ ಎರಡು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಇನ್ವೆಸ್ಟ್ಮೆಂಟ್ ಮಾಡಿದೆ.
India has invested more than two billion U S dollars in projects in Afghanistan.
ಕಳೆದ ವರ್ಷ ಶ್ರೀಲಂಕಾದಲ್ಲಿ ನಡೆದ ಎಕನಾಮಿಕ್ ಕ್ರೈಸಿಸ್ನಲ್ಲೂ ಕೂಡ ಭಾರತ ಶ್ರೀಲಂಕಾದ ಜೊತೆ ನಿಂತಿತ್ತು. ಭಾರತದ ಉತ್ತಮ ಪ್ರಜಾಪ್ರಭುತ್ವವನ್ನ ಮೆಚ್ಚಿ ಅನೇಕ ದೇಶಗಳು ಅವರ ಅತ್ಯಂತ ಪ್ರಮುಖ ಸಿವಿಲಿಯನ್ ಅವಾರ್ಡ್ಸ್ಗಳನ್ನ ಭಾರತಕ್ಕೆ ಕೊಟ್ಟು ಸನ್ಮಾನಿಸಿದೆ. ಭಾರತ ಈಗ ಪ್ರಪಂಚದ ಐದನೇ ಅತಿ ದೊಡ್ಡ ಎಕಾನಮಿ, ಪ್ರಪಂಚದ ಎರಡನೇ ಅತಿ ದೊಡ್ಡ ಸೈನ್ಯವನ್ನ ಹೊಂದಿದೆ. ಇಷ್ಟು ಆಗಿದ್ದು ಕಳೆದ ಹತ್ತು ವರ್ಷಗಳಲ್ಲಿ. ಇದನ್ನ ನಾವು ಎಮರ್ಜೆನ್ಸ್ ಆಫ್ ನ್ಯೂ ಇಂಡಿಯಾ ಅನ್ಬೇಕಾ ಅಥವಾ ಎಂಡ್ ಆಫ್ Congress ಅನ್ಬೇಕೋ ನೀವೇ ಹೇಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.